ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ಇಸ್ಲಾಂ ನಾಡಿನಲ್ಲಿ ಬದಲಾವಣೆಯ ಬಿರುಗಾಳಿ, ಖಟ್ಟರ್ ಸರಪಳಿ ಬಿಚ್ಚಿದ ಅರಬ್ ದೊರೆಗಳು, ಮೂರ್ತಿ ಪೂಜೆಗೆ ಅವಕಾಶ, ಸಹಿಷ್ಣುತೆಗೆ ಸಚಿವಾಲಯ, ಮುಸ್ಲಿಂ ಜಗತ್ತಿಗೆ ಹೊಸ ಡೈಮೆನ್ಷನ್. ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಬದಲಾವಣೆ ಜಗದ ನಿಯಮ, ಭಾರತದ ಜನಜನಿತ ಮಾತು ಇದು. Change is permanent, nothing is permanent but change is permanent ಅನ್ನೋ ಮಾತು ಇಂಗ್ಲಿಷ್ನಲ್ಲೂ ಕೂಡ ಇದೆ. ಬಹುಶಃ ಅರಬ್ ದೇಶಗಳ ನಡೆಯಲ್ಲಿ ಈಗಿದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ನಮ್ಮ ಸಂಸ್ಕೃತಿಯ ಹೊರತಾಗಿ ಬೇರೆ ಯಾವುದೂ ಬೇಡ ಅಂತ ಇದ್ದ, ಇತರರ ಆಚರಣೆಗಳಿಗೆ ಅಷ್ಟೇನೂ ಮಹತ್ವ ಕೊಡದ, ಒಗ್ಗಿಕೊಳ್ಳದ ಅರಬ್ ದೇಶಗಳು ಈಗ ತಮ್ಮ ನಿಲುವಿನಲ್ಲಿ ದೊಡ್ಡ ಕ್ರಾಂತಿಕಾರಿ ಬದಲಾವಣೆಗಳನ್ನು ಮಾಡ್ಕೊಳ್ತಿದ್ದಾರೆ. ಮೂರ್ತಿ ಪೂಜೆಯಿಂದ ಹಿಡಿದು ಸಿನಿಮಾ ಪ್ರದರ್ಶನ ತನಕ ಎಲ್ಲ ರೀತಿಯಲ್ಲೂ ಬದಲಾವಣೆ ಆಗ್ತಾ ಇದೆ. ಈ ಬದಲಾವಣೆ ಅರಬ್ ಜಗತ್ತಿಗೆ ಮಾತ್ರ ಅಲ್ಲದೆ ಇಡೀ ಮುಸ್ಲಿಂ ದೇಶಗಳ ಒಕ್ಕೂಟಕ್ಕೆ ಅಥವಾ ಎಲ್ಲ ಮುಸ್ಲಿಂ ರಾಷ್ಟ್ರಗಳಿಗೆ ಅಥವಾ ಮುಸ್ಲಿಂ ಜಗತ್ತಿಗೆ, ಇಡೀ ಜಗತ್ತಿನ ಧಾರ್ಮಿಕ ಕ್ಷೇತ್ರಕ್ಕೂ ಅತಿದೊಡ್ಡ ಮೆಸೇಜ್ ಅಂತಲೇ ಬಣ್ಣಿಸಲಾಗ್ತಾ ಇದೆ. ಹಾಗಿದ್ರೆ ಅರಬ್ ಜಗತ್ತಲ್ಲಿ ಆಗ್ತಿರೋ ಬದಲಾವಣೆಗಳೇನು? ಅವರ ಈ ಆಶ್ಚರ್ಯಕಾರಿ ನಡೆಗಳು ಜಗತ್ತಿನ ಮೇಲೆ ಏನು ಪರಿಣಾಮ ಬೀರ್ತವೆ? ಮುಸ್ಲಿಮರ ಪಾಲಿನ ಅತ್ಯಂತ ಪವಿತ್ರ ಕ್ಷೇತ್ರಗಳು ಮಕ್ಕಾ, ಮದೀನಾ ಎಲ್ಲ ಇರುವಂಥ ಭಾಗ, ಭೂಭಾಗ ಈ Saudi, U A E ಎಲ್ಲ. ಇಂತಲ್ಲಿನ ಅರಬ್ ದೊರೆಗಳ ಈ ಕ್ರಾಂತಿಕಾರಿ ಹೆಜ್ಜೆಗಳು ಜಗತ್ತಿನ ಮುಸ್ಲಿಮರಿಗೆ ಯಾವ ಹೊಸ ಡೈಮೆನ್ಷನ್ ಕೊಡ್ತಾ ಇವೆ? ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಲೇಬೇಕು ಸ್ನೇಹಿತರೆ. ಅರಬ್ ನಾಡಿನಲ್ಲಿ ಬದಲಾವಣೆಯ ಬಿರುಗಾಳಿ. ಅರಬ್ ದೇಶಗಳ ಬಗ್ಗೆ, ಅಲ್ಲಿನ ಸಂಸ್ಕೃತಿ ಬಗ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ಅಲ್ಲಿನ ಬಹುತೇಕ ದೇಶಗಳು ಇಸ್ಲಾಮನ್ನ ಫಾಲೋ ಮಾಡ್ತಾರೆ. ಇಸ್ಲಾಂನಲ್ಲಿ ಮದ್ಯ ಸೇವನೆ, ಸಿನಿಮಾ, ಮೂರ್ತಿ ಪೂಜೆ ಎಲ್ಲ ನಿಷಿದ್ಧ. ಇದು ಮುಸ್ಲಿಮರ ಹಲವಾರು ಧಾರ್ಮಿಕ ಪಂಡಿತರೇ ಹೇಳೋ ಮಾತು. ಅದೇ ಕಾರಣಕ್ಕೆ Saudi Arabia, U A ಇನಂಥ ಕಟ್ಟರ್ ಇಸ್ಲಾಮಿಕ್ ದೇಶಗಳಲ್ಲಿ ಇದನ್ನೆಲ್ಲ ಇಷ್ಟು ದಿನ ಬ್ಯಾನ್ ಮಾಡಲಾಗಿತ್ತು. ಕಟ್ಟರ್ ಹೆಸರಲ್ಲಿ ಅಲ್ಲಿ ಅನೇಕ ಕಾನೂನುಗಳಿದ್ವು.
ರಾಜಪ್ರಭುತ್ವ ಇದ್ದ ಕಾರಣಕ್ಕೆ ಮತ್ತು Islam ಮೂಲ ಸ್ಥಾನ ಅನ್ನೋ ಕಾರಣಕ್ಕೆ ಅದನ್ನ ಕಟ್ಟುನಿಟ್ಟಾಗಿ ಫಾಲೋ ಕೂಡ ಮಾಡಲಾಗ್ತಾ ಇತ್ತು. ಯುರೋಪ್, ಅಮೆರಿಕ, ಭಾರತದಂತಹ ಓಪನ್ ಸೊಸೈಟಿಗಳಿಗೆ ಹೋಲಿಸಿಕೊಂಡ್ರೆ ಮಹಿಳೆಯರಿಗೆ, ಮುಸ್ಲಿಂ ಮಹಿಳೆಯರಿಗೆ ಮತ್ತು ಮುಸ್ಲಿಮೇತರರಿಗೆ ಹೆಚ್ಚಿನ ಸ್ವಾತಂತ್ರ್ಯಗಳಿರಲಿಲ್ಲ. ಧರ್ಮ ಮತ್ತು ಧಾರ್ಮಿಕ ಆಚರಣೆಗಳಲ್ಲಿ ಯಾವುದೇ ಕಾರಣಕ್ಕೂ ರಾಜಿ ಆಗಬಾರ್ದು ಅಂತಾನೆ ನಡ್ಕೊಂಡು ಹೋಗ್ತಾ ಇತ್ತು. ಆದ್ರೀಗ ಆ ಕಟ್ಟರ್ ಸಂಪ್ರದಾಯದ ಸರಪಳಿಗಳು ಒಂದೊಂದಾಗಿ ಬಿಚ್ಚುತ್ತಾ ಇದ್ದಾರೆ. ಅರಬ್ ಭೂಮಿಯಲ್ಲಿ ಬದಲಾವಣೆಯ ಗಾಳಿ ಜೋರಾಗಿ ಬೀಸ್ತಾ ಇದೆ. ಅದಕ್ಕೆ latest example U A E Hindu ಮಂದಿರ. ನಿಮಗೆ ಗೊತ್ತಿರಲಿ, Middle East ನಲ್ಲಿ Islam ಹುಟ್ಟಿದ ನಂತರ ಆ ಮತ ಎಲ್ಲೆಲ್ಲಿ ಪ್ರಸಾರ ಆಯಿತು ಅಲ್ಲಿ ಬೇರೆ ಸಂಸ್ಕೃತಿಗಳಿಗೆ ಜಾಗ ಸಿಗ್ತಾ ಇರಲಿಲ್ಲ. ಇದು ಗೊತ್ತಿರೋ ಸತ್ಯ, ಕಣ್ಮುಂದಿರೋ ಸತ್ಯ. ಎಲ್ಲೋ ಅಕ್ಬರ್ ಅಂತ ಒಂದಷ್ಟು ಬೆರಳೆಣಿಕೆಯ ರಾಜರು ತಮ್ಮ ಧಾರ್ಮಿಕ ಜೀವನದಲ್ಲಿ ಒಂದಷ್ಟು ಸುಧಾರಣೆ ತರೋ ಪ್ರಯತ್ನವನ್ನ ಮಾಡಿದ್ರಾದ್ರೂ ಕೂಡ ಬಾಬರ್, ಘಜ್ನಿ, ಖಿಲ್ಜಿ, ಔರಂಗಜೇಬ್ರಂಥ ದೊರೆಗಳು ಬೇರೆ ಸಂಸ್ಕೃತಿಯನ್ನ ಒಪ್ಪಲಿಲ್ಲ. ಅವರು ಮೂರ್ತಿ ಪೂಜೆ ಮಾಡೋ ಸಂಸ್ಕೃತಿಯನ್ನ ಧ್ವಂಸ ಮಾಡೋ ಪ್ರಯತ್ನವನ್ನೇ ಮಾಡಿದ್ರು. ಅವ್ರ ಕಾಲ ಬಿಡಿ, ಅಫ್ಘಾನಿಸ್ತಾನದಲ್ಲಿ ತೀರಾ ಇತ್ತೀಚೆಗೆ ಕೂಡ ತಾಲಿಬಾನಿಗಳು ಬುದ್ಧರ ವಿಗ್ರಹವನ್ನು ಬಿಡಲಿಲ್ಲ. ವಿಗ್ರಹ ಮೂರ್ತಿ ನಮಗೆ ನಿಷಿದ್ಧ, ನಮ್ಮ ಮತಕ್ಕಿದ ಆಗಲ್ಲ ಅನ್ನೋ ಕಾರಣವನ್ನ ಅವ್ರು ಕೊಟ್ಟಿದ್ರು. ಆದರೆ ಈಗ ಆ ಮತ ಹುಟ್ಟಿದ, ಬೆಳೆದ Islam ನ ಸಂಸ್ಕೃತಿಯ ತವರು ಅಂತ ಕರೆಯಲಾಗೋ ಜಾಗಗಳಲ್ಲೇ ಕ್ರಾಂತಿಕಾರಿ ಬದಲಾವಣೆಗಳನ್ನ ಅಲ್ಲಿನ ನವಯುಗದ ಆಡಳಿತಗಾರರು ಮಾಡ್ತಾ ಇದ್ದಾರೆ. ಇಡೀ ಜಗತ್ತಿನಿಂದ ಅಪ್ರಿಷಿಯೇಷನ್ ಅಥವಾ ಒಂದು ಪ್ರಶಂಸೆಯನ್ನು ಕೂಡ ಪಡ್ಕೊಳ್ತಾ ಇದ್ದಾರೆ. ಅಂತರಿಕ್ಷಕ್ಕೆ ಮಹಿಳೆ, ಅರಬ್ ನೆಲದಲ್ಲಿ ಮದ್ಯ, ಸಹಿಷ್ಣುತೆಗೂ ಬಂತು ಸಚಿವಾಲಯ. ಎಸ್, ಅರಬ್ ದೇಶಗಳು ಯಾವ ರೀತಿ ಚೇಂಜ್ ಆಗ್ತಿವೆ ಅಂದ್ರೆ, ಯಾರಾದರೂ ಒಂದು ಮೂವತ್ ನಲವತ್ತು ವರ್ಷಗಳ ಕಾಲ Middle East ಅನ್ನ ಮರೆತು ಬಿಟ್ಟು ಈಗ ಸೌದಿಗೋ ಯು ಎ ಇಗೋ ಸಡನ್ ಆಗಿ ಹೋದ್ರೆ ಖಂಡಿತ ಅವರಿಗೆ ಶಾಕ್ ಆಗುತ್ತೆ. ಹಾಗಂತ ಬಿಲ್ಡಿಂಗ್ ಎದ್ದಿದಾವೆ ಅಂತಲ್ಲ, ಸಾಮಾಜಿಕವಾಗಿ ಮತ್ತು ಅಲ್ಲಿನ ಕಾನೂನುಗಳಲ್ಲಿ ಬಹಳ ಚೇಂಜಸ್ ಆಗಿದೆ. ಸೌದಿಯನ್ನೇ ತಗೊಂಡ್ರೆ ಸೌದಿಯ crown prince Mohammed bin Salman ಎಲ್ಲ ಚೇಂಜ್ ಮಾಡ್ತಿದ್ದಾರೆ. ಕಠಿಣ ಕಾನೂನುಗಳನ್ನು ಒಂದೊಂದಾಗಿ ಬಿಚ್ಚಿ ಬಿಸಾಕ್ತಾ ಇದ್ದಾರೆ. ಅಂತರಿಕ್ಷಕ್ಕೆ ಮಹಿಳೆಯನ್ನ ಕೂಡ ಕಳಿಸ್ಕೊಟ್ಟಿದ್ದಾರೆ. ಮಹಿಳೆಗೆ ಡ್ರೈವಿಂಗ್ ಲೈಸೆನ್ಸ್ ಕೊಟ್ಟಿದ್ದಾರೆ ಸೌದಿಯಲ್ಲಿ. ಎರಡ್ ಸಾವಿರದ ಹತ್ತೊಂಬತ್ತಕ್ಕೂ ಮೊದಲು ಮಹಿಳೆ ಒಬ್ಬೊಬ್ಬರೇ ಫಾರಿನ್ಗೂ ಹೋಗೋ ಹಾಗಿರಲಿಲ್ಲ, ಪುರುಷರನ್ನ ರಕ್ಷಣೆ ಕರ್ಕೊಂಡು ಹೋಗಬೇಕಾಗಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇದೆಲ್ಲವನ್ನ ತೆಗೆದು ಹಾಕಿದ್ರು. ಪುರುಷನ ಸಹಾಯ ಇಲ್ಲದೆ ಅಥವಾ ಪುರುಷನ ಅನುಮತಿ ಪಡೆದೇ ಕೂಡ ವಿದೇಶ ಪ್ರವಾಸ ಮಾಡೋಕೆ ಕ್ರೌನ್ ಪ್ರಿನ್ಸ್ Mohammed bin Salman ಆಡಳಿತ ಪರ್ಮಿಷನ್ ಕೊಟ್ಟಿದೆ. ಚಿತ್ರಮಂದಿರಗಳನ್ನು ಓಪನ್ ಮಾಡಲಾಗಿದೆ. ಎರಡು ಸಾವಿರದ ಮೂವತ್ತರ ಹೊತ್ತಿಗೆ ದೇಶದಲ್ಲಿ ಮುನ್ನೂರಕ್ಕೂ ಅಧಿಕ ಥಿಯೇಟರ್ಗಳನ್ನು ಓಪನ್ ಮಾಡೋದು ಸೌದಿ ಸರ್ಕಾರದ ಪ್ಲಾನ್. ಇತ್ತೀಚೆಗಷ್ಟೇ ವಿದೇಶಿಗರಿಗೆ ಎಣ್ಣೆ ಅಂಗಡಿಯನ್ನು ಕೂಡ ಓಪನ್ ಮಾಡಿದ್ದಾರೆ. ಇದು ಕೂಡ ಕ್ರಾಂತಿಕಾರಿ ಬದಲಾವಣೆ. ಈ ಕ್ರಾಂತಿಕಾರಿ ಬದಲಾವಣೆಗಳ ಕುರಿತು ಒಂದ್ಸಲ ಸೌದಿಯ ಪಟ್ಟದ ಯುವರಾಜ ಅಥವಾ crown prince Mohammed bin Salman ಏನ್ ಹೇಳಿದ್ರು ಗೊತ್ತಾ? ನಾನು ಸೌದಿಯನ್ನ ಮತ್ತೆ ಮಾಡರೇಟ್ ಇಸ್ಲಾಮಿಕ್ ಕಂಟ್ರಿ ಮಾಡ್ತೀನಿ ಅಂತ ಹೇಳಿದ್ರು. ಅಂದ್ರೆ ಮೃದು ಇಸ್ಲಾಮಿಕ್ ರಾಷ್ಟ್ರ ಮಾಡ್ತೀನಿ ಅಂತ ಹೇಳಿದ್ರು. ಎಲ್ಲರೊಂದಿಗೆ ಬೆರೆತು ಬಾಳುವ ಇಸ್ಲಾಮಿಕ್ ರಾಷ್ಟ್ರ ಅನ್ನೋ ರೀತಿಯಲ್ಲಿ ಹೇಳಿಕೆಯನ್ನ ಕೊಟ್ಟರು. ಅಂದ್ರೆ ಸೌದಿಯನ್ನ ಎಲ್ಲರೂ ಒಪ್ಪುವಂತಹ ಒಂದು ಸಹಿಷ್ಣು ದೇಶ ಮಾಡ್ತೀನಿ, ಎಲ್ಲ ಧರ್ಮಗಳಿಗೂ ಓಪನ್ ಇರೋ ರೀತಿ ಮಾಡ್ತೀನಿ, ಉಗ್ರವಾದ ಅಥವಾ ಎಕ್ಸ್ಟ್ರೀಮಿಸಂನ ವಿರುದ್ಧ ನಾವಿದ್ದೀವಿ ಅಂತ ಹೇಳಿದ್ರು. ಇದು ದೊಡ್ಡ ಬದಲಾವಣೆಯಾಗಿತ್ತು. ಯಾಕಂದ್ರೆ ಕೇವಲ ಹತ್ತಿಪ್ಪತ್ತು ವರ್ಷಗಳ ಹಿಂದಕ್ಕೆ ಹೋದ್ರೆ ಅತ್ಯಂತ ಮೂಲಭೂತವಾದ ಕಟ್ಟರ್ಪಂಥೀಯ ವಹಾಬಿ ಇಸ್ಲಾಂನ ದೊಡ್ಡ ಪ್ರವರ್ತಕ ಆಗಿತ್ತು Saudi Arabia. ಈ ಅರಬ್ ರಾಷ್ಟ್ರಗಳು ಜಗತ್ತಿನಾದ್ಯಂತ ಭಾರತವೂ ಸೇರಿದಂತೆ ಫಂಡಿಂಗ್ ಮಾಡೋ ಮೂಲಕ ಕಟ್ಟರ್ಪಂಥೀಯ ಇಸ್ಲಾಮನ್ನ ಆ ವರ್ಷನ್ ಇಸ್ಲಾಂನ ಆ ವರ್ಷನನ್ನ ಹರಡೋ ಪ್ರಯತ್ನವನ್ನ ಮಾಡಿದ್ರು. ಆದರೆ ಈಗಿನ ಯುವರಾಜ ಸೌದಿಯನ್ನ ಮಾಡರೇಟ್ ಇಸ್ಲಾಮಿಕ್ ರಾಷ್ಟ್ರ, ಮೃದು ಇಸ್ಲಾಮಿಕ್ ರಾಷ್ಟ್ರ ಮಾಡ್ತೀನಿ, ಎಲ್ಲರೊಂದಿಗೆ ಒಟ್ಟಿಗೆ ಬಾಳೋ ರಾಷ್ಟ್ರ ಮಾಡ್ತೀನಿ ಅಂತ ಹೇಳಿದ್ದಾರೆ. ಈ ಕಡೆ ಒಮನ್ನಲ್ಲೂ ದೇವಸ್ಥಾನ ಕಟ್ಟಲಾಗಿದೆ, ಅಲ್ಲೂ ಮೂರ್ತಿ ಪೂಜೆಗೆ ಅವಕಾಶ ಕೊಡಲಾಗಿದೆ. ಇದಕ್ಕೆಲ್ಲ ಹೋಲಿಸ್ಕೊಂಡ್ರೆ UAE ಇನ್ನೂ ಮುಂದುವರಿತಾ ಇದೆ. ಈ UAE ನಲ್ಲಿ ಸಾವಿರಾರು ವರ್ಷಗಳಿಂದ ಮೂರ್ತಿ ಪೂಜೆ ನಿಷಿದ್ಧ ಆಗಿತ್ತು. ಈ ಜಾಗದಲ್ಲಿ ಈಗ ಶಾಸ್ತ್ರೋಕ್ತವಾಗಿ ಮೂರ್ತಿ ಪೂಜೆ ನಡೆಸಲಾಗಿದೆ. ಎಷ್ಟರ ಮಟ್ಟಿಗೆ ಅಂದರೆ ಖುದ್ದು UAE ಶೇಖ್ಗಳು ಜಾಗ ಕೊಟ್ಟು ದೇವಸ್ಥಾನ ಕಟ್ಟೋಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, UAE ನಲ್ಲಿ ಎಲ್ಲ ಧರ್ಮದವರಿಗೂ ಅವಕಾಶ ಸಿಗಬೇಕು ಅಂತ ಹಾಲಿ ಅಧ್ಯಕ್ಷ, ಈ ಹಿಂದೆ ಕ್ರೌನ್ ಪ್ರಿನ್ಸ್ ಆಗಿದ್ದ ಅಲ್ ನಹಿಯಾನ್ ಅನೇಕ ಕ್ರಮಗಳನ್ನು ತಗೊಂಡಿದ್ರು. ಎರಡು ಸಾವಿರದ ಹದಿನಾರರಲ್ಲಿ UAE ನಲ್ಲಿ ಸಹಿಷ್ಣುತಾ ಸಚಿವಾಲಯವನ್ನೇ ಓಪನ್ ಮಾಡಲಾಗಿದೆ. ಅಂದರೆ ಹೊಸ ಮಿನಿಸ್ಟ್ರಿ ಡಿಪಾರ್ಟ್ಮೆಂಟ್ ಸರ್ಕಾರದಲ್ಲಿ ಧಾರ್ಮಿಕ ಸಹಿಷ್ಣುತೆಗೆ ಒಂದು ಖಾತೆಯನ್ನೇ ಓಪನ್ ಮಾಡಲಾಗಿದೆ. ಅದಕ್ಕೊಬ್ಬರು ಮಂತ್ರಿ ಕೂಡ ಇದ್ದಾರೆ. ಈ ಮಂತ್ರಿ ಮತ್ತು ಅವರ ಇಲಾಖೆಯ ಉದ್ದೇಶ ಏನು ಗೊತ್ತಾ? UAE ನಲ್ಲಿ ಎಲ್ಲ ಧರ್ಮದವರಿಗೂ ಸಮಾನ ಪ್ರಾಶಸ್ತ್ಯ ಕೊಡೋದ್ರೊಂದಿಗೆ ಅವರ ಹಕ್ಕುಗಳು ಮತ್ತು ಆಚರಣೆಗಳನ್ನು ಗೌರವಿಸುವಂತೆ ಮಾಡೋದು, ಅವರಿಗೆ ಕಾನೂನಿನ ರಕ್ಷಣೆ ಕೊಡೋದು. ಸೊ ಒಂದು ಜಾತ್ಯತೀತ ದೇಶ ಯಾವ ರೀತಿ ವರ್ತಿಸಬೇಕು ಆ ಎಲ್ಲ ಕೆಲಸವನ್ನು ಅರಬ್ ರಾಷ್ಟ್ರಗಳು ಮಾಡ್ತಾ ಇವೆ. ಸೌದಿ ಮತ್ತು UAEಗಳು ಈ ವಿಚಾರದಲ್ಲಿ ಒಂದು ಹೆಜ್ಜೆ ಮುಂದೆ ಇವೆ. ಇವು ಈಗ ತುಂಬಾ ಮಹತ್ವ ಪಡ್ಕೋತಾ ಇವೆ. Saudi UAE ದೊಡ್ಡ ಬದಲಾವಣೆ, ಮುಸ್ಲಿಂ ಜಗತ್ತಿಗೆ ಹೊಸ ಡೈಮೆನ್ಷನ್. ಸ್ನೇಹಿತರೆ, ಒಂದು ದೇಶ ಕಾಲಕ್ಕೆ ತಕ್ಕಂತೆ ಬದಲಾಗೋದು ಸಹಜ. ಆದರೆ ಇದು ಎಲ್ಲ ದೇಶಗಳಿಗೂ ಅನ್ವಯ ಆಗತ್ತಾ ಇಲ್ಲ. ಪ್ರಜಾಪ್ರಭುತ್ವ ಮತ್ತು ಜಾತ್ಯತೀತ ದೇಶಗಳಲ್ಲಿ ಮಾತ್ರ ಈ ಚೇಂಜ್ ವೇಗವಾಗಿ ಆಗ್ತಿರುತ್ತೆ. ಯಾಕಂದ್ರೆ ಇಲ್ಲಿ ಜನರಿಂದ ಆಯ್ಕೆಯಾದ ಸರ್ಕಾರ ಇರುತ್ತೆ. ಜನರ ಮೂಡ್ ಯಾವ ರೀತಿ ಚೇಂಜ್ ಆಗುತ್ತೋ ಸರ್ಕಾರ ಆ ರೀತಿ ಬರುತ್ತೆ. ಎರಡನೇ ಮಹಾಯುದ್ಧ ಆದಮೇಲೆ ಯುರೋಪಲ್ಲಿ ಎಡಪಂಥೀಯ ಸರ್ಕಾರಗಳು ಬರ್ತಾ ಇದ್ವು. ಆದ್ರೀಗ ಬಲಪಂಥೀಯ ಸರ್ಕಾರಗಳು ಬರ್ತಾ ಇವೆ. ಅದು ಜನರ ಮೂಡ್ ಮತ್ತು ಪರಿಸ್ಥಿತಿಗೆ ತಕ್ಕಂತೆ ಆಗೋ ಬದಲಾವಣೆ. ಆದರೆ ಮತದ ಆಧಾರದ ಮೇಲೆ ಆಡಳಿತ ಮಾಡೋ ದೇಶಗಳು, ರಾಜಪ್ರಭುತ್ವಗಳು ಅಲ್ಲಿ ತುಂಬ ಈಸಿ ಚೇಂಜಸ್ ಅನ್ನ ನಿರೀಕ್ಷೆ ಮಾಡೋಕ್ಕಾಗಲ್ಲ. ಅದರಲ್ಲೂ ಅರಬ್ ದೇಶಗಳಲ್ಲಿ ಸೌದಿ ಮತ್ತು ಯು ಎ ಇಗಳಲ್ಲಂತೂ ಇನ್ನೂ ಅನಿರೀಕ್ಷಿತ ಮತ್ತು ಕಠಿಣ ಅಂತ ಹೇಳ್ಬೋದು. ಸೌದಿ ಮತ್ತು ಯು ಎ ಇಗಳು ರಾಜಪ್ರಭುತ್ವ ಮೇಲಾಗಿ ಕಟ್ಟರ್ ಧಾರ್ಮಿಕ ಆಚರಣೆಗಳನ್ನು ಹೊಂದಿದ್ದ, ಶರೀಯತ್ ಕಾನೂನನ್ನು ಹೊಂದಿದ್ದ ರಾಷ್ಟ್ರಗಳು. ಇಸ್ಲಾಂನ ಪವಿತ್ರ ಸ್ಥಳಗಳು ಕೂಡ ಈ ಅರಬ್ ನೆಲದಲ್ಲೇ ಇವೆ. ಸೊ ಅಲ್ಲಿ ಧಾರ್ಮಿಕ ಆಚರಣೆಗಳಲ್ಲಿ ಚೇಂಜ್ ಮಾಡಿಕೊಂಡ್ರೆ ಅದು ಜಗತ್ತಿಗೆ, ಅದರಲ್ಲೂ ಕೂಡ ಮುಸ್ಲಿಂ ಜಗತ್ತಿಗೆ ದೊಡ್ಡ ಸಂದೇಶ. ಕಟ್ಟರ್ ಆಗಿರ್ಬೋದು, ಉದಾರವಾದಿ ಆಗಿರ್ಬೋದು, ಎಲ್ಲ ರೀತಿಯಲ್ಲೂ ಮುಸ್ಲಿಂ ಆಚರಣೆಗಳ ಮೇಲೆ ಅದು ಪ್ರಭಾವ ಬೀರೇ ಬೀರುತ್ತೆ. ಹೀಗಾಗಿನೇ ಈ ಬದಲಾವಣೆಗಳು ತುಂಬಾ ಮಹತ್ವ ಪಡ್ಕೊಳ್ತಾ ಇವೆ. ತಮ್ಮ ಆಚರಣೆಗಳಲ್ಲಿ ಬದಲಾವಣೆ ತರೋ ಮೂಲಕ ಮುಸ್ಲಿಂ ಜಗತ್ತಿಗೆ ಒಂದು ಸಂದೇಶ ಕೊಡೋ ಪ್ರಯತ್ನನ, ಕಟ್ಟರ್ ಸಂಪ್ರದಾಯಗಳನ್ನು ಒಂದು ಮಟ್ಟಿಗೆ ತ್ಯಜಿಸಬೇಕು ಅಂತ ಹೇಳ್ತಾ ಇದ್ದಾರಾ ಅನ್ನೋ ಅಭಿಪ್ರಾಯಗಳಿಗೆ ಕಾರಣ ಆಗ್ತಾ ಇದೆ.
ದುಬೈನಲ್ಲಿ ವರ್ಲ್ಡ್ ಗವರ್ಮೆಂಟ್ಸ್ ಸಮಿಟ್ ನಡೀತು, ವಿಶ್ವ ಸರ್ಕಾರಗಳ ಸಮಾವೇಶ ನಡೀತು. ಪಿ ಎಂ Modi ಕೂಡ ಗೌರವ ಅತಿಥಿಯಾಗಿ ಪಾಲ್ಗೊಂಡು ಅಲ್ಲೊಂದು ಭಾಷಣವನ್ನು ಮಾಡಿದ್ರು. ಆ ಸಂದರ್ಭದಲ್ಲಿ ದೊಡ್ಡ ಪ್ರಮಾಣದ ಅರಬ್ಬರು ಆ ಸಮಿಟ್ನಲ್ಲಿ ಕಾನ್ಫರೆನ್ಸ್ ಹಾಲ್ನಲ್ಲಿ ಉಪಸ್ಥಿತರಿದ್ದರು. ನಿಮಗೆ ಆಶ್ಚರ್ಯ ಆಗ್ಬೋದು, ಆ ಇಡೀ ಕಾನ್ಫರೆನ್ಸ್ ಹಾಲ್ ಉದ್ದಕ್ಕೂ ಪುರುಷರು ಮಹಿಳೆಯರು ಮಿಕ್ಸ್ ಆಗಿ ಕುಳಿತುಕೊಂಡಿದ್ರು. ಅದರಲ್ಲಿ ಅರಬ್ಬರಿದ್ರು, ಅರಬ್ ಪುರುಷ ಮತ್ತು ಮಹಿಳೆಯರಿದ್ರು. ಅವರು ಇಸ್ಲಾಮಿಕ್ ಉಡುಪುಗಳನ್ನು ಧರಿಸಿದ್ರು, ಪುರುಷರು ಅಷ್ಟೇ ಮಹಿಳೆಯರು ಅಷ್ಟೇ. ಆದರೆ ಮಹಿಳೆಯರು ಪೂರ್ತಿ ಮುಖವನ್ನು ಕವರ್ ಮಾಡಿಕೊಂಡು ಕೂತಿರ್ಲಿಲ್ಲ. ಪುರುಷರ ನಡುವೆಯೂ ಮಹಿಳಾ ಅಧಿಕಾರಿಗಳು, ಮಹಿಳೆಯರು, ಮಹಿಳಾ ಬಿಸ್ನೆಸ್ ಮೆನ್ಗಳು, ಸರ್ಕಾರಕ್ಕೆ ಸಂಬಂಧಪಟ್ಟವರು, ಗೆಸ್ಟ್ಗಳು ಎಲ್ಲರೂ ಕೂಡ ತೀರಾ ಸೆಪರೇಷನ್ ಇಲ್ಲದೆ, ಮುಖವನ್ನು ಕವರ್ ಮಾಡ್ಕೊಳ್ಳದೆ ಆರಾಮಾಗಿ ಎಲ್ಲರೊಂದಿಗೆ ಪುರುಷರು ಮಹಿಳೆಯರು ಎಲ್ಲ ಮಿಕ್ಸ್ ಆಗಿ ಅಲ್ಲಿ ಕುಳಿತುಕೊಂಡಿದ್ದು ಅತ್ಯಂತ ಹೈಲೈಟಿಂಗ್ ಫ್ಯಾಕ್ಟರ್ ಆಗಿ ಕಾಣಿಸ್ತಾ ಇತ್ತು. ಆ ಮೂಲಕ ನಮ್ಮ ಸಂಸ್ಕೃತಿಯನ್ನು ಫಾಲೋ ಮಾಡುತ್ತಲೇ ಹೇಗೆ ನಾವು ಲಿಬರಲ್ ಆಗ್ಬೋದು, ಸುಧಾರಿಸ್ತಾ ಹೋಗ್ಬೋದು ಅನ್ನೋ ಎಕ್ಸಾಂಪಲನ್ನು ಸೆಟ್ ಮಾಡ್ತಾ ಇದ್ದಾರೆ ಈ ಅರಬ್ಬರು. ಸ್ನೇಹಿತರೆ, ಇಸ್ಲಾಂನ ಆಚರಣೆಗಳಿಗೆ ಸಂಬಂಧಪಟ್ಟಂತೆ ತುಂಬ ದೇಶಗಳಲ್ಲಿ ಕನ್ಫ್ಯೂಷನ್ ಇದೆ. ಯಾಕಂದರೆ ಹಲವಾರು ವರ್ಷನ್ ಇದೆ. ಸಾವಿರ ವರ್ಷಗಳ ಹಿಂದಿನ Islam ಫಾಲೋ ಮಾಡಬೇಕಾ, ಐನೂರು ವರ್ಷಗಳ ಹಿಂದಿನ ಪದ್ಧತಿಗಳನ್ನು ಫಾಲೋ ಮಾಡಬೇಕಾ, ಅಥವಾ ಇಪ್ಪತ್ತೊಂದನೇ ಶತಮಾನಕ್ಕೆ ಬದಲಾವಣೆಗಳನ್ನು ಮಾಡಿಕೊಂಡು ಫಾಲೋ ಮಾಡಬೇಕಾ ಅನ್ನೋ ಕನ್ಫ್ಯೂಷನ್ ಜಗತ್ತಿನಲ್ಲಿದೆ ಅಥವಾ ಜಗತ್ತಿನ ಮುಸ್ಲಿಮರಲ್ಲಿದೆ. ಸ್ನೇಹಿತರೆ, ಇದನ್ನ ಸ್ವಲ್ಪ ಎಕ್ಸಾಂಪಲ್ ಕೊಟ್ಟು ಹೇಳಬೇಕು ಅಂದ್ರೆ ಅಜರ್ಬೈಜಾನ್ ಕೂಡ ಇಸ್ಲಾಮಿಕ್ ದೇಶ. ಅಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ಮುಸ್ಲಿಮರಿದ್ದಾರೆ. ಆದರೆ ಇತರ ಮುಸ್ಲಿಮೇತರ ಮುಸ್ಲಿಂ ಅಲ್ಲದ ದೇಶಗಳ ರೀತಿಯಲ್ಲೇ ಅಜರ್ಬೈಜಾನಲ್ಲಿ ಸಂಪೂರ್ಣ ಸ್ವಾತಂತ್ರ್ಯ ಇದೆ. ಸೆಕ್ಯುಲರ್ ಕಂಟ್ರಿ ಅಂತ ಕರೆಸ್ಕೊಳ್ಳುತ್ತೆ. ಹಾಗೆ ಸ್ವಲ್ಪ ಈ ಕಡೆ ನಮ್ಮ ಪಕ್ಕಕ್ಕೆ ಬಂದರೆ ನಾವು ಅಫ್ಘಾನಿಸ್ತಾನ ಕೂಡ ಮುಸ್ಲಿಂ ದೇಶ ಅಂತ ಹೇಳ್ಕೊಳ್ತಾರೆ. ಪಾಕಿಸ್ತಾನದವರು ಕೂಡ ಇಸ್ಲಾಮಿಕ್ ರಿಪಬ್ಲಿಕ್. ಬಟ್ ಅಲ್ಲೇನು ಪರಿಸ್ಥಿತಿ ಇದೆ ಅದು ನಿಮಗೆ ಗೊತ್ತು. ಅಲ್ಲೂ ಕೂಡ ಸೇಮ್ ಇದೆಯಾ? ಇಲ್ಲ. ಪಾಕಿಸ್ತಾನ ಕೆಲವೊಂದು ಆ್ಯಂಗಲ್ನಲ್ಲಿ ನೋಡಿದಾಗ ಮುಸ್ಲಿಂ ರಾಷ್ಟ್ರಗಳಲ್ಲೇ ಅತ್ಯಂತ ಉದಾರ ರಾಷ್ಟ್ರ ಅಂತ ಅನಿಸುತ್ತೆ. ಅರ್ಧ ಪಾಪ್ಯುಲೇಷನ್, ಇನ್ನರ್ಧ ಪಾಪ್ಯುಲೇಷನ್ ಅತ್ಯಂತ ಅಫ್ಘಾನಿಸ್ತಾನಕ್ಕಿಂತಲೂ ಕಡೆ ಅಂತ ಅನಿಸುತ್ತೆ. ಅಫ್ಘಾನಿಸ್ತಾನ ತಾಲಿಬಾನಿಗಳು ಬಂದ ಮೇಲೆ ಟೋಟಲ್ ಒಂದು ಸಾವಿರ ವರ್ಷಗಳ ಹಿಂದಿನ ಇಸ್ಲಾಮಿಕ್ ವರ್ಷನ್ಗಳನ್ನು ಅವರು ಫಾಲೋ ಮಾಡ್ತಾ ಇದ್ದಾರೆ. ಆಧುನಿಕತೆಗೆ ಏನೆಲ್ಲ ಬದಲಾವಣೆಯಾಗಿತ್ತು ಅದೆಲ್ಲವನ್ನ ಕ್ಯಾನ್ಸಲ್ ಮಾಡಿದ್ದಾರೆ ತಾಲಿಬಾನಿಗಳು. ಅದು ಬಿಟ್ಟರೆ ಬಾಂಗ್ಲಾದೇಶಕ್ಕೆ ಬನ್ನಿ, ಅಲ್ಲಿ ಸೀರೆ ಉಟ್ಟ ಮಹಿಳೆಯರು ದೇಶವನ್ನ ಆಳ್ತಾರೆ. ಬೇಗಂ ಖಲೀದಾ ಜಿಯಾ ಆಳಿದ್ರು, ಈಗ ಎರಡು ದಶಕಗಳಿಂದ ಶೇಖ್ ಹಸೀನಾ ಬಾಂಗ್ಲಾವನ್ನ ಆಳ್ತಾ ಇದ್ದಾರೆ. ಅಮೆರಿಕದಂತ ಅಮೆರಿಕಾಗೆ ಇದುವರೆಗೂ ಅಷ್ಟೆಲ್ಲ ಭಾಷಣ ಬಿಗಿಯೋ ಕಿಸಿಯೋ ಅಮೆರಿಕಾಗೆ ಒಂದು ಮಹಿಳಾ ಪ್ರೆಸಿಡೆಂಟ್ ಕೊಡೋಕೆ ಇನ್ನೂ ಯೋಗ್ಯತೆ ಬಂದಿಲ್ಲ. ಆದರೆ ಭಾರತ, ಈ ಕಡೆ ಪಾಕಿಸ್ತಾನ ಕೂಡ ಮಹಿಳಾ ಪ್ರೈಮ್ ಮಿನಿಸ್ಟರ್ ಕೊಟ್ಟಿದೆ ಬೆನಜೀರ್ ಭುಟ್ಟೋ ಮೂಲಕ. ಬಾಂಗ್ಲಾ ಅಂತೂ ಬಹುತೇಕ ಮಹಿಳೆಯರ ಆಳ್ವಿಕೆಯಲ್ಲೇ ಇದೆ. ಸೀದಾ ನೀವು ದಕ್ಷಿಣಕ್ಕೆ ಹೋದರೆ, ಸೌತ್ ಈಸ್ಟ್ಗೆ ಹೋದರೆ ಅಲ್ಲಿ ಇಂಡೋನೇಷ್ಯಾ ಇದೆ. ಇಂಡೋನೇಷ್ಯಾ ಅಂತೂ ಅತ್ಯಂತ ಧರ್ಮ ಸಹಿಷ್ಣು ಮುಸ್ಲಿಂ ರಾಷ್ಟ್ರಗಳ ಪಟ್ಟಿಯಲ್ಲಿ ಟಾಪ್ನಲ್ಲೇ ಗುರುತಿಸ್ಕೊಳ್ಳುತ್ತೆ. ಇಂಡೋನೇಷ್ಯಾದಲ್ಲಿರೋ ಅಲ್ಪಸಂಖ್ಯಾತ ಹಿಂದೂಗಳು ಮುಸ್ಲಿಮರಷ್ಟೇ ಆರಾಮಾಗಿ ಬಾಳ್ತಾ ಇದ್ದಾರೆ.
ಅಷ್ಟು ಮಾತ್ರ ಅಲ್ಲ, ಅಲ್ಲಿನ ಮುಸ್ಲಿಮರು ಕೂಡ ಪರಂಪರಾಗತ ಹಿಂದೂ ಲಿಂಕೇಜನ್ನು, ಭಾರತದ ಲಿಂಕೇಜನ್ನು ಅದ್ಭುತವಾಗಿ ಸೆಲೆಬ್ರೇಟ್ ಕೂಡ ಮಾಡ್ತಾರಲ್ಲಿ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಹಲವಾರು ಬಾರಿ ಬೇರೆ ಬೇರೆ ವರದಿಗಳಲ್ಲಿ ಮಾಹಿತಿಯನ್ನು ಕೊಟ್ಟಿದ್ವಿ. ಈ ರೀತಿ ಜಗತ್ತಲ್ಲಿ ಇಸ್ಲಾಂನ ಬೇರೆ ಬೇರೆ ವರ್ಷನನ್ನು ಆಚರಿಸಲಾಗುತ್ತೆ. ಗಟ್ಟಿ, ಮೆದು, ಮಧ್ಯಮ, ಈ ರೀತಿ ಬೇರೆ ಬೇರೆ ಹಾರ್ಡ್ನೆಸ್ನ ಇಸ್ಲಾಮನ್ನು ಆಚರಿಸ್ತಾರೆ ಬೇರೆ ಬೇರೆ ರಾಷ್ಟ್ರಗಳಲ್ಲಿ. ಆದರೆ ಸೌದಿ ಮತ್ತು ಯು ಎ ಇಗಳು ಅಥವಾ ಈ ಅರಬ್ ಜಗತ್ತಲ್ಲಿ ಏನು ಫಾಲೋ ಆಗುತ್ತೋ ಅದು ಜಗತ್ತಿನ ಮುಸ್ಲಿಮರಿಗೆ ಒಂದು ಇಂಡಿಕೇಶನ್ ಅಂತ ಜನರಲ್ ಆಗಿ ಕನ್ಸಿಡರ್ ಮಾಡಲಾಗತ್ತೆ. ಯಾಕಂದರೆ ಇಸ್ಲಾಮಿಕ್ ರೂಲ್ಸನ್ನು ಚೇಂಜ್ ಮಾಡೋ ಅವಕಾಶ ಮತ್ತು ಆ ರೀತಿ ಚೇಂಜ್ ಮಾಡಿ ದಕ್ಕಿಸಿಕೊಳ್ಳೋ ಶಕ್ತಿ ಇರೋದು ಈ ಎರಡು ದೇಶಗಳಿಗೆ ಮಾತ್ರ. ಬೇರೆ ಕಡೆ ಚೇಂಜ್ ಮಾಡೋಕೆ ಯಾರು ಹೊರಟರೂ ಕೂಡ ಅದಕ್ಕೆ ಅವಕಾಶ ಸಿಗೋದಿಲ್ಲ. ಸೊ ಈಗ ಆ ನಿಟ್ಟಿನಲ್ಲಿ ಬದಲಾವಣೆಗಳು ಆಗ್ತಾ ಇದೆ. ದೊಡ್ಡ ಬದಲಾವಣೆಗಳ ಮೂಲಕ ಜಗತ್ತಿಗೆ ಮತ್ತು ತಮ್ಮ ಮತಕ್ಕೆ ಹೊಸ ಆಯಾಮ ಕೊಡೋ ಪ್ರಯತ್ನ ಮಾಡ್ತಾ ಇದ್ದಾರ, ಹೊಸ ರೂಪ ಕೊಡೋ ಪ್ರಯತ್ನ ಮಾಡ್ತಾ ಇದ್ದಾರ ಅರಬ್ಬರು ಅನ್ನೋ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಹಾಗಿದ್ರೆ ಈ ಬದಲಾವಣೆಗೆ ರೀಸನ್ ಏನು? ಈ ಬದಲಾವಣೆಗೆ ಕಾರಣ ಹುಡುಕೋಕು ಮೊದಲು ಈ ಅರಬ್ ದೇಶಗಳಲ್ಲಿ ಯಾಕೆ ಬದಲಾವಣೆ ಸಾಧ್ಯ ಆಗ್ತಿರ್ಲಿಲ್ಲ ಅನ್ನೋದನ್ನ ಕೂಡ ನೋಡಬೇಕು. ಮೊದಲನೇದು, ಈ ಭಾಗ Islam ಧರ್ಮದ ಮೂಲ ಸ್ಥಾನ ಅನ್ನೋದು. Islam ಮತದಲ್ಲಿ ಧಾರ್ಮಿಕ ಆಚರಣೆಗಳಿಗೆ ಅತ್ಯಂತ ಪ್ರಾಶಸ್ತ್ಯ ಕೊಡೋದ್ರಿಂದ, ಅದಕ್ಕೆ ಎಲ್ಲಕ್ಕಿಂತ ಹೆಚ್ಚಿನ ಮಹತ್ವ ಕೊಡೋದ್ರಿಂದ ಅದನ್ನು ಹಾಗೆ ಕಂಟಿನ್ಯೂ ಆಗಿ ಕಂಟಿನ್ಯೂಟಿಯನ್ನು ಪಾಲಿಸ್ಕೊಂಡು ಹೋಗೋದು ಇಂಪಾರ್ಟೆಂಟ್ ಆಗಿತ್ತು. ಒಂದು ವೇಳೆ ಉಲ್ಲಂಘನೆ ಮಾಡಿದ್ರೆ ಕಟ್ಟರ್ಪಂಥೀಯರಿಂದ ಪ್ರಾಣ ಭೀತಿಯನ್ನು ಎದುರಿಸೋ ಆತಂಕ ಅವರನ್ನ ಕಾಡ್ತಾ ಇತ್ತು. ಈ ಹಿಂದೆ ಇರಾನ್ನಲ್ಲಿ ವೆಸ್ಟರ್ನ್ ಕಲ್ಚರ್, ಮಾಡರ್ನ್ ಆಡಳಿತ ಅಂತ ಹೇಳ್ತಾ ಇದ್ದ ರಾಜ ಪೆಹ್ಲವಿಯನ್ನ ಇರಾನ್ನ ಶಿಯಾ ಧಾರ್ಮಿಕ ಮೂಲಭೂತವಾದಿಗಳು ನಾಶ ಮಾಡಿದ್ರು. ಅಲ್ಲಿ ಧರ್ಮದ ಹೆಸರಲ್ಲಿ ಅದಾದ ನಂತರ ಹೊಸ ಇರಾನ್ನ ವರ್ಷನನ್ನ ಜಗತ್ತಿನ ಮುಂದಿಟ್ಟಿದ್ದಾರೆ. ಈಗ ಈಗ ಅಲ್ಲಿ ಧಾರ್ಮಿಕ ಗುರುವೇ ಸುಪ್ರೀಂ ಲೀಡರ್ ಆಫ್ ಇರಾನ್. ಹೀಗಾಗಿ ನಾಳೆ ನಾವು ತೆರೆದುಕೊಳ್ತೀವಿ ಅಂತ ಇದ್ದಿದ್ರೆ ಸೌದಿ ವಿರುದ್ಧ ಜನರನ್ನ ಎತ್ತಿಕಟ್ಟೋ ಕೆಲಸವನ್ನ ಒಂದಷ್ಟು ಜನ ಮಾಡೇ ಮಾಡ್ತಾ ಇದ್ರು. ಅದರಲ್ಲೂ ಶಿಯಾ ದೇಶ ಇರಾನ್ ಸುಮ್ಮನೆ ಕೂರ್ತಾನೆ ಇರಲಿಲ್ಲ. ಹೀಗಾಗಿ ತಮ್ಮ ಅಧಿಕಾರ ಮತ್ತು ರಾಜಪ್ರಭುತ್ವದ ಉಳಿವಿಗಾಗಿ ಇದನ್ನ ಮಾಡಲೇಬೇಕಾಗಿತ್ತು ಅಂತ ಕಾಣುತ್ತೆ. ಜೊತೆಗೆ ಲೀಡರ್ಗಳ ಮೇಲೂ ಹೋಗುತ್ತೆ, ಲೀಡರ್ಗಳು ಯಾವ ರೀತಿ ಥಿಂಕ್ ಮಾಡ್ತಾರೆ ರಾಜರು ಅದ್ರ ಮೇಲೂ ಕೂಡ ಹೋಗುತ್ತೆ. ಜೊತೆಗೆ ಇಸ್ಲಾಮಿಕ್ ಜಗತ್ತಿನ ಲೀಡರ್ ಸ್ಥಾನ ದೇಶಕ್ಕೆ ಬೇಕು ಅಂದರೆ ಅಲ್ಲಿ ಧಾರ್ಮಿಕ ನಿಯಮಗಳನ್ನು ಇದ್ದಿದ್ದ ಹಾಗೆ ಫಾಲೋ ಮಾಡಲೇಬೇಕು ಅನ್ನೋ ಸಂಪ್ರದಾಯವನ್ನು ಕೂಡ ರೂಢಿಸ್ಕೊಂಡ್ಬಂದಿದ್ರು. ಎಲ್ಲ ಕಾರಣಗಳು ಇವ್ರನ್ನ ಬದಲಾವಣೆಗೆ ತೆರೆದುಕೊಳ್ಳೋಕೆ ಬಿಡ್ತಾ ಇರಲಿಲ್ಲ. ಆದರೆ ಈಗ ಪರಿಸ್ಥಿತಿ ಚೇಂಜ್ ಆಗಿದೆ. ಅರಬ್ ದೇಶಗಳಿಗೆ ಆರ್ಥಿಕ ಕಾರಣಗಳು, ರಾಜಕೀಯ ಕಾರಣಗಳು ಬದಲಾವಣೆಗೆ ತೆರೆದುಕೊಳ್ಳೋದಕ್ಕೆ ಪ್ರೋತ್ಸಾಹವನ್ನು ಕೂಡ ಕೊಡ್ತಾ ಇವೆ ಅಥವಾ ಪುಷ್ ಅನ್ನ ನೀಡ್ತಾ ಇದೆ. ಇನ್ನು ಇದನ್ನು ಬಿಟ್ಟರೆ ಬದಲಾಗೋಕೆ ರಾಜಕೀಯ ಕಾರಣ ಕೂಡ ಇದೆ. ಸದ್ಯ Middle East ನಲ್ಲಿ ಇರಾನ್, ಚೀನಾ ಒಂದು ಕಡೆ, ಸುನ್ನಿ ದೇಶಗಳು ಮತ್ತು ಅಮೆರಿಕ ಇನ್ನೊಂದು ಕಡೆ ಇದೆ. ಇವ್ರ ನಡುವೆ ಒಂದು ಪ್ರತಿಷ್ಠೆಯ ಯುದ್ಧ ನಡೀತಾ ಇದೆ. ಶಿಯಾ ದೇಶ ಇರಾನನ್ನ ಬಗ್ಗು ಬಡಿದು ತಮ್ಮ ಪ್ರಾಬಲ್ಯ ಉಳಿಸ್ಕೋಬೇಕು ಅಂದರೆ ಸೌದಿ ಮತ್ತು ಯು ಎ ಇಗೆ ಅಮೆರಿಕದ ಸ್ನೇಹ ಬೇಕು. ಅಮೆರಿಕದ ಸಹವಾಸ ಮಾಡಬೇಕು ಅಂದರೆ ಅವ್ರ ಜೊತೆಗೆ ಸಂಬಂಧ ಇನ್ನಷ್ಟು ಗಟ್ಟಿ ಮಾಡ್ಕೋಬೇಕು. ಅದಕ್ಕೆ ಇರೋದು ವ್ಯಾಪಾರ ಮತ್ತು ರಕ್ಷಣಾ ಕ್ಷೇತ್ರ. ರಕ್ಷಣಾ ಕ್ಷೇತ್ರದಲ್ಲಿ ಒಳ್ಳೆ ಬಾಂಧವ್ಯ ಇದೆ, ಬಟ್ ಆರ್ಥಿಕ ಸಂಬಂಧ ಗಟ್ಟಿಯಾಗಬೇಕು ಅಂದರೆ, ಅವರ ಕಂಪನಿಗಳು ಬಂದು ಇಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂದರೆ ಈ ಭಾಗದಲ್ಲಿ ಮುಕ್ತ ವಾತಾವರಣ ನಿರ್ಮಾಣ ಆಗಬೇಕು, ಇಲ್ಲಿ ಓಪನ್ ಸೊಸೈಟಿ ಸೃಷ್ಟಿಯಾಗಬೇಕು. ಜೊತೆಗೆ ಭಾರತದಂತಹ ದೊಡ್ಡ ದೇಶದ ಜನರು ಅರಬ್ ದೇಶಗಳಿಗೆ ಒಂದು ರೀತಿ ಆದಾಯದ ಮೂಲವೂ ಹೌದು, ಅಲ್ಲಿನ ನಿರ್ಮಾಣ ಶಕ್ತಿಯ ನಿಜವಾದ ಎಂಜಿನ್ಗಳು ಕೂಡ ಹೌದು. ಪ್ರವಾಸೋದ್ಯಮ, ಕಾರ್ಮಿಕರು, ಅನೇಕ ಕಾರಣಗಳಿಂದ ಅರಬರಿಗೆ ಭಾರತ ಬೇಕೇ ಬೇಕು. ಸೊ ಎಲ್ಲ ಪ್ರಾಕ್ಟಿಕಲ್ ಕಾರಣಗಳು ಅಥವಾ ಧಾರ್ಮಿಕವಾಗೂ ಕೂಡ ಒಂದಷ್ಟು ಸುಧಾರಣೆಗಳನ್ನ ಮಾಡಬೇಕು ಅನ್ನೋ ನಿಜವಾದ ಇಂಗಿತವೋ, ಒಟ್ಟಿನಲ್ಲಿ ಅರಬ್ ರಾಷ್ಟ್ರಗಳಲ್ಲಿ ಕ್ರಾಂತಿಕಾರಿ ಬದಲಾವಣೆಗಳಂತೂ ಆಗ್ತಾ ಇವೆ. ಆ ಬದಲಾವಣೆಯ ಗಾಳಿ ಅರಬ್ ನಾಡಿನಿಂದ ಜೋರಾಗಿ ಬೀಸ್ತಾ ಇದೆ. ಅದು ಪಶ್ಚಿಮ, ಪೂರ್ವ ಎಲ್ಲ ಕಡೆಗೂ ಹರಡತ್ತಾ, ಅರಬ್ಬಿ ಸಮುದ್ರವನ್ನು ದಾಟಿ ಏಷ್ಯಾದ ಇತರ ಭಾಗಗಳಿಗೂ ಹರಡತ್ತಾ, ಆ ಕಡೆ ಅವರ ವೆಸ್ಟ್ಗೆ, ಅವರ ಪಶ್ಚಿಮಕ್ಕೆ ಅಲ್ಲೂ ಒಂದಷ್ಟು ರಾಷ್ಟ್ರಗಳಿವೆ, ಆ ಕಡೆಗೂ ಸ್ಪ್ರೆಡ್ ಆಗತ್ತಾ. ಸೀದಾ ನಿಮಗೆ ಲೆಬನಾನ್, ಅದಾದಮೇಲೆ ಈಜಿಪ್ಟ್, ಅದಾದಮೇಲೆ ಈ ಪ್ಯಾಲೆಸ್ತೇನ್ನ ಪ್ರದೇಶ, ಇಸ್ರೇಲ್ನ ಪ್ರದೇಶ, ಹಾಗೆ ಕಂಟಿನ್ಯೂ ಆಗ್ತಾ ಹೋದರೆ ನಿಮಗೆ ಉತ್ತರ ಆಫ್ರಿಕಾದ ಒಂದಷ್ಟು ರಾಷ್ಟ್ರಗಳು, ಲಿಬಿಯಾ, ಅದರ ಪಕ್ಕದ ರಾಷ್ಟ್ರಗಳು, ಅಲ್ಲಿ ತನಕವೂ ಕೂಡ ಇಸ್ಲಾಮಿಕ್ ರಾಷ್ಟ್ರಗಳಿವೆ. ಸೊ ಜಗತ್ತಿನ ಈ ಎಲ್ಲ ಭಾಗಗಳಿಗೂ ಈ ಬದಲಾವಣೆಯ ಗಾಳಿ ಹರಡತ್ತಾ, ಅಲ್ಲಿ ಇದನ್ನು ಸ್ವೀಕರಿಸ್ತಾರ ಅಥವಾ ಅಲ್ಲಿಂದ ಪುಷ್ ಬ್ಯಾಕ್ ಬಂದು ಪ್ರತಿರೋಧ ಬಂದು ಬದಲಾವಣೆಯೇ ಇಲ್ಲಿ ಕ್ಯಾನ್ಸಲ್ ಆಗತ್ತಾ? ಈ ರೀತಿಯ ಕುತೂಹಲ ಇದೆ. ಆದರೆ ಒಂದೆರಡು ದಿನದಲ್ಲಿ, ಒಂದೆರಡು ವರ್ಷದಲ್ಲಿ ಈ ಪ್ರಕ್ರಿಯೆ ಆಗಲ್ಲ. ಇದಕ್ಕೆ ದಶಕಗಳೇ ಬೇಕಾಗ್ಬೋದು, ಶತಮಾನಗಳೇ ಬೇಕಾಗ್ಬೋದು ಇದರ ಎಂಡ್ ರಿಸಲ್ಟ್ ಏನು ಅಂತ ನೋಡೋಕೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ ಸ್ನೇಹಿತರೆ. ನಮಸ್ತೆ.